om namo bhagavate vasudevaya. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ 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 ಇಂಪಾರ್ಟೆಂಟ್ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಜೀವನದ ಹೋರಾಟ, ಸಂಘರ್ಷ ಎಲ್ಲ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದ್ರೆ ಜೀವನ ಅನ್ನುವಂಥದ್ದು ಹೂವಿನ ಹಾಸಿಗೆ ಅಲ್ಲ. ಯಾಕೆಂದ್ರೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಪ್ರತಿಯೊಬ್ಬರು, ಅವರು ಬಡವರಿರ್ಲಿ, ಶ್ರೀಮಂತರಿರ್ಲಿ, ಸ್ಥಿತಿವಂತರಿರ್ಲಿ, ಕಷ್ಟದಲ್ಲಿ ಇಲ್ಲಿ ಇರ್ಲಿ, ಎಲ್ಲರೂ ಕೂಡ, ಪ್ರತಿಯೊಬ್ಬರೂ ಕೂಡ ನಾವು ಕಷ್ಟದ ಹಾದಿಯಲ್ಲಿ ಸವೆ ಸವೆದು ಸವೆಸಿ ಹೋದಾಗ ನಮಗೆ ಅಮೃತ ಸುಖ ಕಟ್ಟಿಟ್ಟ ಬುತ್ತಿ. ಬೇಡ, ನನಗೆ ಕಷ್ಟನೇ ಬೇಡ, ಸುಖದ ಹಾದಿ ಸುಖದ ಸುಪ್ಪತ್ತಿಗೆನೇ ಇರ್ಲಿ ಅಂದ್ರೆ ಆಗೋದಿಲ್ಲ. ಅದು ಪ್ರಕೃತಿ ನಿಯಮ, ಭಗವಂತನ ನಿಯಮ ಅಲ್ಲ. ಪ್ರತಿಯೊಬ್ರು ಕಷ್ಟದ ಹಾದಿಯಲ್ಲಿ ಸಾಗಲೇಬೇಕು. ಆಗ ಮಾತ್ರ ನಮಗೆ ಸಂತೋಷ, ಸಿಹಿ ಕಾದಿರುತ್ತೆ. ಹಾಗಾದ್ರೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಮರವನ್ನ ನೋಡಿ, ನಾನು ಹೇಳಿದಂತಹ ಕೆಲವು ಶಬ್ದಗಳನ್ನ ಹೇಳಿ, ನಾನು ಕೂಡ ಆ ಕ್ರಮವನ್ನ ಪಾಲಿಸ್ತಾ ಬರ್ತಾ ಇದ್ದೀನಿ. ನನ್ನ ಸಾವಿರಾರು ಕ್ಲೈಂಟ್ಸ್ಗಳಿಗೂ ಆ ರಹಸ್ಯ ಹೇಳ್ಕೊಟ್ಟಿದ್ದೀನಿ. ದೇಶ ವಿದೇಶದಲ್ಲಿರುವ ನಮ್ಮ ಕನ್ನಡಿಗರಿಗೂ ಕೂಡ ಕೆಲವೊಂದು ಕ್ಲೈಂಟ್ಸ್ಗಳಿಗೆ ರಹಸ್ಯ ಹೇಳಿ ಅವ್ರ ಹತ್ರ ಆ ಪ್ರಯೋಗಗಳನ್ನ ಮಾಡಿಸಿದ್ದೀನಿ. ನಾನು ಕೂಡ ದೇಶ ವಿದೇಶಗಳಿಗೆ, ಎಲ್ಲಾ ಕಂಟ್ರಿಗಳಿಗೆ ವಾಸ್ತು ವಿಸಿಟ್ಗೆ, ಪೂಜೆಗಳಿಗೆ ಎಲ್ಲದಕ್ಕೂ ನಾವು ವಿಸಿಟ್ ಕೊಡ್ತಾ ಇರ್ತೀವಿ. ಎಲ್ಲ ಕಡೆಗೂ ಆ ಮನೆಯಲ್ಲಿ ವೀಕ್ಷಕರೇ ಸಕಲ ಸಮೃದ್ಧಿ ಸಂಪತ್ತಿರುತ್ತೆ. ಆದರೆ ಅವರಿಗೇನೋ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಆ ಕೈ ಹಾಕಿದ ಕೆಲಸಗಳು ಆಗ್ತಾ ಇರೋದಿಲ್ಲ. ಹಣಕಾಸಿನ, ಕೆಲವೊಬ್ಬರಿಗಂತೂ ಹಣಕಾಸಿನ ಸಮಸ್ಯೆ ಇರೋದಿಲ್ಲ, ಬೇರೆ ರೀತಿಯ ಸಮಸ್ಯೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಬೇರೆ ರೀತಿ ಎಲ್ಲ ಸಮೃದ್ಧಿ ಇರುತ್ತೆ, ಹಣಕಾಸಿನ ಒಂದು ಕಷ್ಟ. ಮದುವೆ ಅವರಿಗೆ ಕಾಲ್ ಕಾಲಕ್ಕೆ ಆಗ್ತಾ ಇರುತ್ತೆ, ಸಂತಾನ ಪ್ರಾಪ್ತಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ನೋಡಬೇಕು ಅಂತಂದ್ರೆ ಸೈಟ್ ಕೊಂಡ್ಕೊಳಕ್ ಆಗ್ತಿರೋದಿಲ್ಲ, ಮನೆ ಕಟ್ಸಕ್ ಆಗ್ತಿರೋದಿಲ್ಲ, ಹೀಗೆ ತುಂಬಾ ಇಂಬ್ಯಾಲೆನ್ಸ್ ಆಗಿರುತ್ತೆ. ಹಾಗಾದ್ರೆ ಬೆಳಗ್ಗೆ ಎದ್ದು ನಾವು ಈ ಮರವನ್ನ ನೋಡಿ ಆ ಒಂದು ರಹಸ್ಯ ಶಬ್ದಗಳನ್ನ ಹೇಳೋದ್ರಿಂದ ಹೇಗೆ ಜೀವನವನ್ನ ಬ್ಯಾಲೆನ್ಸ್ ಮಾಡ್ಕೋಬಹುದು, ಆಗದೇ ಇರುವಂತ ಕೆಲಸವನ್ನ ಸಕ್ಸಸ್ ಮಾಡ್ಕೋಬಹುದು ಅನ್ನೋದರ ರಹಸ್ಯವನ್ನ ಹೇಳ್ಕೊಡ್ತೀನಿ. ನಾನು ಈ ವಿಷಯವನ್ನ ಸುಮಾರು ರಿಸರ್ಚ್ ಮಾಡಿ ಸಾಕಷ್ಟು ಕ್ಲೈಂಟ್ಸ್ಗಳ ಮೇಲೆ ಪ್ರಯೋಗ ಮಾಡಿ ಇವತ್ತು ಈ ವಿಷಯವನ್ನ ಜಾಹೀರು ಮಾಡ್ತಾ ಇದ್ದೀನಿ, ನಾನು ಪಬ್ಲಿಕ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನೀವು ಈ ಕ್ರಮವನ್ನ, ರೆಮಿಡಿಯನ್ನ ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಬರ್ದಿಟ್ಕೊಳ್ಳಿ. ಮೂರೇ ಮೂರು ತಿಂಗಳು, ಮೂರು ತಿಂಗಳಲ್ಲಿ ಜೀವನ ಬದಲಾಗ್ಲಿಲ್ಲ ಅಂದ್ರೆ ಕೇಳಿ.
ಸಾಲ ನಿಧಾನ ಕ್ರಮೇಣ ತೀರ್ತಾ ಬರುತ್ತೆ. ಕೆಲಸ ಹುಡುಕುವವರಿಗೆ ಕೆಲಸ ಸಿಗುತ್ತೆ. ಮದುವೆ ಸೆಟ್ ಆಗ್ಬೇಕು ಅನ್ನೋರಿಗೆ ಮದುವೆ ಸೆಟ್ ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಸಾಕಷ್ಟು ಏಳಿಗೆ ಇರುತ್ತೆ. ಆ ರಹಸ್ಯ ಮರ ಯಾವುದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿಗೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಒಂದು ಪಾಯಿಂಟ್ ಏಟ್ ಮಿಲಿಯನ್ ಈ ಒಂದು ಮಾರ್ಕನ್ನ ಕ್ರಾಸ್ ಮಾಡಿದೆ. ಈ ಗೆಲುವು ಪ್ರತಿಯೊಬ್ಬ ಕನ್ನಡಿಗರದ್ದು. ನಿಮ್ಮ ಸಹಕಾರ ಪ್ರೋತ್ಸಾಹ ಇಲ್ಲದೆ ಈ ಕೆಲಸ ಸಾಧ್ಯ ಆಗ್ತಾ ಇರಲಿಲ್ಲ. ನಮ್ಮ ಮುಂದಿನ ಗುರಿ ವೀಕ್ಷಕರೇ ಎರಡು ಮಿಲಿಯನ್. ಜೀತ್ ಮೀಡಿಯಾ ವಾಹಿನಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ ಮಾಡಿಸೋದು ನಮ್ಮ ವಾಹಿನಿ. ಪ್ರತಿಯೊಬ್ಬರ ಕನ್ನಡಿಗರ ಸಪೋರ್ಟ್ನಿಂದ ಪ್ರತಿಯೊಬ್ಬ ಕರ್ನಾಟಕದಲ್ಲಿ, ದೇಶ ವಿದೇಶದಲ್ಲಿ ವಾಹಿನಿ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ನನ್ನ ಮತ್ತು ನಮ್ಮ ಸಮಸ್ತ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಈ ಗೆಲುವು ನಿಮ್ಮದು. ದೊಡ್ಡ ಗೆಲುವಿದೆ ಮುಂದೆ ಎರಡು ಮಿಲಿಯನ್, ಅದನ್ನು ಕೂಡ ಕ್ರಾಸ್ ಮಾಡಿಸ್ಬೇಕು ನೀವು. ನಿಮ್ಮ ಸಹಕಾರದಿಂದ ಅದು ಸಾಧ್ಯ ಆಗುತ್ತೆ. ಬನ್ನಿ, ಹಾಗಾದ್ರೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಬೆಂಗಳೂರಿನಿಂದ ಮುಂದೆ ಯಲಹಂಕದ ಹತ್ರ ದಕ್ಷಿಣ ಕಾಳಿಕಾದೇವಿ ಪೀಠ ಎನ್ನುವಂತಹ ಪ್ರಖ್ಯಾತ ದೇವಸ್ಥಾನ ಇದೆ. ಇಲ್ಲಿ ಒಂದು ಸಾರಿ ಭೇಟಿ ನೋಡೋದ್ರಿಂದ ಸರ್ವದೋಷ, ಸರ್ಪದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಅನಾರೋಗ್ಯ ಸಮಸ್ಯೆ ಇದ್ರೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹ ವಾಸ್ತು ದೋಷ ಏನೇ ಇದ್ರೂ ಒಂದ್ಸಲ ಭೇಟಿ ಕೊಡಿ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗಿರ ಹೋಮ ಆಗುತ್ತೆ ವೀಕ್ಷಕರೇ. ನಾಳೆನೂ ಕೂಡ ಹೋಮ ಇದೆ, ಪ್ರತ್ಯಂಗಿರ ಹೋಮ ಅಮಾವಾಸ್ಯೆಗೆ, ನಾಳೆ ಅಮಾವಾಸ್ಯೆ. ಒಂದ್ಸಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಇಲ್ಲಿ ಭಾಗವಹಿಸೋದಕ್ಕೆ ಮರಿಬೇಡಿ. ಶತ್ರುನಾಶಕ್ಕೆ ತುಂಬಾ ಪವರ್ಫುಲ್ ಹೋಮ ಇದು. ಇಲ್ಲಿ ಅರುಣ್ ಗುರುಜಿ ಅಂತ ಇರ್ತಾರೆ, ಡಾಕ್ಟರ್ ಅರುಣ್ ಗುರುಜಿ ಅವ್ರ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ವಿಳಾಸ ಕೂಡ ಇದೆ. ಒಂದ್ಸಲ ಹೋಗಿ ಭೇಟಿ ಮಾಡ್ಕೊಂಡು ಅಮ್ಮನವರ ಆಶೀರ್ವಾದ ತಗೊಂಡು ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಮರಿಬೇಡಿ ವೀಕ್ಷಕರೇ. ಇವತ್ತಿನ ವಿಷಯ ಶುರು ಮಾಡೋದಾದ್ರೆ ನೋಡಿ, ಪ್ರತಿಯೊಬ್ಬರ ನಮ್ಮ ಸನಾತನ ಧರ್ಮದ ಹಿಂದೂ ಸಂಪ್ರದಾಯದ ಒಂದು ಹೆಮ್ಮೆ tulasi ಗಿಡ ಮನೆ ಎದುರುಗಡೆ ಇರುತ್ತೆ. ಮಿಸ್ ಮಾಡಬೇಡಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ, tulasi ಗಿಡವನ್ನ ಮನೆ ಎದುರುಗಡೆ ತಂದಿಟ್ಕೊಳ್ಳಿ. ನೋಡಿ, ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಯಾವ ಮನೆಯ ಎದುರುಗಡೆ tulasi ಗಿಡ ಇದೆ, ಕೆಟ್ಟ ಶಕ್ತಿಗಳು ಮನೆ ಎದುರುಗಡೆ ಬರೋದಕ್ಕೆ ಗಡ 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 ನಡುಗುತ್ತೆ. ಆ ಕೆಟ್ಟ ಶಕ್ತಿ ತುಂಬಾ ಪ್ರಬಲವಾಗಿತ್ತು, ಯಾರಾದ್ರೂ ಮಾಡಿಸಿದ್ರು ಆ ಮನೆಯವರ ಮೇಲೆ ಒಂದು ಪ್ರಾಣಾಂತಿಕ ಒಂದು ಹಲ್ಲೆ ಮಾಡುವಂಥದ್ದು, ಅಂದರೆ ಮಾಟ ಮಂತ್ರ ತಂತ್ರ ದೋಷ ಈ ರೀತಿಯಾಗಿ. ಪ್ರಾಣಾಂತಿಕ ಹಲ್ಲೆ ಅಂದ್ರೆ ದೈಹಿಕ ಹಲ್ಲೆ ಅಲ್ಲ, ಆ ಒಂದು ಅವರಿಗೆ ಒಂದು ಮಾಟ ಮಂತ್ರದ ಮುಖಾಂತರ ಏನಾದ್ರೂ ಅವರಿಗೆ ದೈಹಿಕವಾಗಿ ಅವರು ಅವರು ಎಫೆಕ್ಟ್ ಮಾಡ್ತಾರೆ, ಅವ್ರನ್ನ ಹಾಸಿಗೆನೇ ಹಿಡಿಸ್ಬಿಡಬೇಕು, ಅವ್ರನ್ನ ಒಂದು ಜೀವನವನ್ನೇ ಮುಗಿಸಿ ಬಿಡಬೇಕು, ಅವರು ಎದ್ದು ಕೆಲಸಕ್ಕೆ ಹೋಗಬಾರ್ದು, ಅವ್ರ ಕೈಯಲ್ಲಿ ಹಣ ನಿಲ್ಲಬಾರ್ದು, ಮನೆತನವೇ ಸರ್ವನಾಶ ಆಗಿ ಬಿಡಬೇಕು. ಈ ರೀತಿಯಾಗಿ ತುಂಬಾ ಪ್ರಾಣಾಂತಿಕವಾಗಿ ಕೆಟ್ಟದಾಗಿ ಮಾಟ ಮಂತ್ರ ತಂತ್ರ ಮಾಡಿಸಿದ್ರೆ ಅದನ್ನ ಫಸ್ಟ್ ಮನೆ ಎದುರುಗಡೆ ತಗೊಳ್ಳೋ ತಗೊಳ್ಳುವಂಥದ್ದೇ tulasi ಗಿಡ.
ತಗೊಂಡ್ಬಿಟ್ಟು ಅದು ಒಣಗಿ ಬಿಡುತ್ತೆ, ಮನೆಯ ಸದಸ್ಯರನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಹಾಗಾಗಿ tulasi ಗಿಡ ಮಸ್ಟ್. ಈಗಿಂದ ಹೇಳ್ತಾ ಇಲ್ಲ, ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಮ್ಮ ಸನಾತನ ಸಂಪ್ರದಾಯದ ಪ್ರಕಾರ tulasi ಗಿಡ ಮನೆ ಎದುರುಗಡೆ ಇರಲೇಬೇಕು. ಸುಮ್ ಸುಮ್ನೆ ನಾವು tulasi ಗಿಡ ಅಲಂಕಾರಕ್ಕೆ ನೆಡುವಂಥದ್ದಲ್ಲ. ಮನೆಯಲ್ಲಿರುವ ಸಮಸ್ತ ಕುಟುಂಬದ ಸದಸ್ಯರ ರಕ್ಷಣೆಯ ಜವಾಬ್ದಾರಿ tulasi ಮಾತೆ ತಗೊಂಡಿರ್ತಾಳೆ. ಒಳಗಡೆ ಮನೆಯ ಸದಸ್ಯರಿಗೆ ಏನಾದ್ರೂ ಕೆಟ್ಟದ್ದಾಗೋದಿತ್ತು ಅಂತಂದ್ರೆ tulasi ಮಾತೆ ತನ್ನ ಮೈ ಮೇಲೆ ತಗೊಂಡು ಒಣಗಿ ಆ ಸದಸ್ಯರನ್ನ ರಕ್ಷಣೆ ಮಾಡುತ್ತಾಳೆ. ಹಾಗಾಗಿ ಪ್ರತಿಯೊಬ್ಬರು ನೆಪ ಹೇಳೋದು ಬೇಡ. ಇದನ್ನ ನಾನು ಹಕ್ಕಿನಿಂದ ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯ ಹಿರಿಯ ಸಹೋದರ, ತಂದೆ ಸಮಾನನಾಗಿ, ಅಣ್ಣನ ಸಮಾನನಾಗಿ, ಒಂದು ತಮ್ಮನ ಸಮಾನನಾಗಿ ಹೇಳ್ತಾ ಇದ್ದೀನಿ, ಮನೆ ಮಗನ ಸಮಾನನಾಗಿ ಹೇಳ್ತಾ ಇದ್ದೀನಿ. tulasi ಗಿಡ ಇಲ್ಲ ಅಂದ್ರೆ ನಾಳೆನೇ ಹೋಗಿ tulasi ಗಿಡ ತಂದು ಮನೆ ಎದುರುಗಡೆ ನೆಡುವಂತ ಕೆಲಸ ಮಾಡಿ. ಹೇಗೆ ಮನೆಗೆ ಒಂದು ಒಂದು ಹೊಸ ಗಾಳಿ, ಒಂದು ಹೊಸ ಪಾಸಿಟಿವ್ ವೈಬ್ರೇಷನ್, ಹೊಸ ಹೊಸತನ, ಹಾಗೆ ನೆಗೆಟಿವಿಟಿಯಿಂದ ರಕ್ಷಣೆ ಕೂಡುತ್ತೆ. ನೀವೇ ನೋಡಿ ಏನ್ ಮಾಡ್ಬೇಕು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಅಂತಂದ್ರೆ, ಹಾಸಿಗೆ ಮೇಲೆ ಕೂತು ಕರಾಗ್ರೆ ವಸತೆ ಲಕ್ಷ್ಮಿ ಹೇಳುವಂತ ಮಂತ್ರದ ಕ್ರಮ ಹೇಳ್ಕೊಟ್ಟಿದ್ದೀನಿ, ಅದನ್ನೆಲ್ಲ ಮುಗಿಸ್ಕೊಳ್ಳಿ. ಮುಖ ತೊಳ್ಕೊಳ್ಳಿ, ಕೈಕಾಲು ತೊಳ್ಕೊಳ್ಳಿ, ನಿಮ್ಮ ಟಾಯ್ಲೆಟ್ ಬಹಿರ್ದಸೆ ದೈನಂದಿನ ಕ್ರಮವನ್ನು ಮುಗಿಸ್ಕೊಂಡು ಕೈಕಾಲು ಮುಖ ಸ್ವಚ್ಛವಾಗಿ ತೊಳ್ಕೊಂಡು, ಸ್ನಾನ ಮಾಡೋದು ಬೇಡ, ಸ್ನಾನ ಮಾಡೋದಕ್ಕಿಂತ ಮುಂಚೆನೆ ಕೈಕಾಲು ಮುಖ ಎಲ್ಲ ತೊಳ್ಕೊಳ್ಳಿ. ನೇರವಾಗಿ ಮನೆ ಹೊರಗಡೆ ಬನ್ನಿ. ಬಂದ್ಬಿಟ್ಟು ಮೊದಲು ತುಳಸಿಯ ದರ್ಶನ, ಮೊದಲು ತುಳಸಿಯ ದರ್ಶನವನ್ನ ಮಾಡಿ ನೋಡಿ. ಹನ್ನೊಂದು ಸಲ om namo bhagavate vasudevaya, om namo bhagavate vasudevaya, om namo bhagavate vasudevaya. ತುಳಸಿಯನ್ನ ನೋಡ್ತಾ ನೋಡ್ತಾ ಹನ್ನೊಂದು ಸಲ om namo bhagavate vasudevaya ಹೇಳಿ tulasi ಮಾತೆ ನಮ್ಮ ಮನೆಯನ್ನ ರಕ್ಷಣೆ ಮಾಡು, ಸಂರಕ್ಷಣೆ ಮಾಡು, ನನ್ನನ್ನ ನನ್ನ ಕುಟುಂಬದ ಸದಸ್ಯರನ್ನ ಸಂರಕ್ಷಣೆ ಮಾಡು, ಯಾರಾದ್ರೂ ಏನಾದ್ರೂ ಕೆಟ್ಟದ್ದನ್ನ ಬಿಟ್ರೆ ಅದನ್ನ ನೀನೇ ತಡೆದು ನಿಲ್ಸು, ನಮ್ಮವರೆಗೆ ಬರೋದಕ್ಕೆ ಬಿಡೋದ್ ಬೇಡ, ನಮ್ಮನ್ನ ನಾವು ನಿನ್ನ ಪಾದದಡಿಯಲ್ಲಿ ಶರಣಾಗಿದ್ದೀವಿ, tulasi ಮಾತೆ ನಮ್ಮನ್ನ ರಕ್ಷಿಸು, ನಮ್ಮನ್ನ ನಮ್ಮ ಕುಟುಂಬವನ್ನ ಅಂತ ಕೇಳ್ಕೊಂಡು ಹನ್ನೊಂದು ಸಲ om namo bhagavate vasudevaya ಹೇಳಿ ಅಲ್ಲೇ ನಿಂತ್ಕೊಂಡು ಅಲ್ಲೇ ನಿಂತ್ಕೊಂಡು om gan ganapataye namaha ಒಂದು ಐದರಿಂದ ಆರು ಅಥವಾ ಹನ್ನೊಂದು ಸಲ ಹೇಳ್ಕೊಂಡು ಆಕಾಶ ನೋಡಿ, ಸೂರ್ಯ ಉದಯ ಆಗಿರುತ್ತೆ, ಹನ್ನೊಂದು ಸಲ om adityaya namaha, om adityaya namaha, om adityaya namaha, om adityaya namaha, om adityaya namaha ಅಂತ ಮಂತ್ರ ಹೇಳ್ಕೊಂಡು ಇವತ್ತಿನ ದಿನ ಎಲ್ಲ ಸುಸೂತ್ರವಾಗಿರ್ಲಿ, ಚೆನ್ನಾಗಿರ್ಲಿ, ಜಯ ವಿಜಯ ಸಕ್ಸಸ್ ಸಿಗ್ಲಿ ಅಂತ ಒಳಗಡೆ ಬಂದು ನಿಮ್ ಕೆಲಸದಲ್ಲಿ ತೊಡ್ಕೊಳ್ಳಿ. ಯಾರು ಬೆಳಗ್ಗೆ ಎದ್ದು ಸರ್ವಪ್ರಥಮವಾಗಿ tulasi ಗಿಡದ ದರ್ಶನವನ್ನ ಮಾಡ್ತಾರೋ, ಹನ್ನೊಂದು ಸಲ om namo bhagavate vasudevaya ಹೇಳಿ ಒಂದು ಐದು ಸಲ om gan ganapataye namaha ಹೇಳಿ ಸೂರ್ಯನಿಗೆ om adityaya namaha ಅಂತ ಹೇಳ್ತಾರೋ, ಅವರ ಅವತ್ತಿನ ದಿನ ಅವ್ರನ್ನ ಹಿಡಿದು ನಿಲ್ಲಿಸ್ಲಿ, ನಾನ್ ನೋಡ್ತೀನಿ. ಅವ್ರಿಗೆ ಎಲ್ಲಿ ಸೋಲು ಬರುತ್ತೆ ನಾನ್ ನೋಡ್ತೀನಿ, ಅವ್ರಿಗೆ ಯಾವ ಕಷ್ಟ ಬರುತ್ತೆ ನಾನ್ ನೋಡ್ತೀನಿ. ಅಂತಹ ಜಯ ವಿಜಯ ತರುತ್ತೆ ಈ ರೆಮಿಡಿ. ಇದನ್ನ ಮಾಡಿಸಿದ್ದೀನಿ, ಸಾಕಷ್ಟು ಜನ ಸಕ್ಸಸ್ ಕಂಡಿದ್ದಾರೆ.
ಪುರಾಣದ ಒಂದು ದಂತಕಥೆಯ ಪುರಾಣದ ಒಂದು ಕಥೆಯ ಪ್ರಕಾರ ಒಂದು ಆಶ್ರಮದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಆಶ್ರಮಕ್ಕೆ ಬರುವಂತಹ ಮುನ್ನ, ಅಲ್ಲಿ ಸೇವೆ ಮಾಡೋದಕ್ಕೆ ಅಂತ ಬರುವುದಕ್ಕಿಂತ ಮುನ್ನ ಆತ ತುಂಬಾ ಅನಾಚಾರಗಳನ್ನ ಮಾಡಿರ್ತಾನೆ. ಹಣದಲ್ಲಿ ಮೋಸ, ಅನ್ಯಾಯ, ಅವ್ಯವಹಾರ, ಅನೈತಿಕ ಸಂಬಂಧ, ಹೀಗೆ ಒಂದು ಮದ್ಯ ಮದ್ಯಪಾನ, ಸಿಕ್ಕಾಪಟ್ಟೆ ತೊಂದರೆ ಜನರಿಗೆ ಕೊಡೋದು. ಆದರೆ ಅವನ ಮನೆಯಲ್ಲಿ ಅವನು ಸರಿ ಹೋಗ್ಲಿ ಅಂತ ಹೇಳಿ ಋಷಿಮುನಿಗಳ ಹತ್ತಿರ ಬ್ರಾಹ್ಮಣರ ಸೇವೆ ಮಾಡೋದಕ್ಕೆ ಆಶ್ರಮಕ್ಕೆ ಸೇರಿಸಿರ್ತಾರೆ. ಅಲ್ಲೂ ಕೂಡ ಆತ ಕೆಟ್ಟ ಕೆಲಸ ಮಾಡ್ತಿರ್ತಾನೆ. ಆದರೆ ಆತ ಮಾಡುವ ಒಂದು ಒಳ್ಳೆ ಕೆಲಸ ಏನು ಅಂತಂದ್ರೆ, ಪ್ರತಿದಿನ tulasi ಗಿಡಕ್ಕೆ ನೀರು ಹಾಕ್ತಾ ಇರ್ತಾನೆ. ಆತನ ಅಂತ್ಯಕಾಲ ಬಂದಾಗ ಯಮದೂತರು ಬಂದು ಆತನನ್ನ ಕರ್ಕೊಂಡು ನೇರವಾಗಿ ನರಕಕ್ಕೆ ತ ಕರ್ಕೊಂಡು ಹೋಗಿ ಕುದಿಯುವಂತ ಎಣ್ಣೆಯಲ್ಲಿ ಹಾಕುವಂತ ವ್ಯವಸ್ಥೆ ಮಾಡಿದಾಗ ಅಲ್ಲಿ ಯಮರಾಜ ಬಂದು ತಡಿತಾನೆ, ಹೇಳ್ತಾನೆ, ಇವನಿಗೆ ಈ ಶಿಕ್ಷೆ ಕೊಡಬೇಡಿ. ಯಮದೂತರು ಕೇಳ್ತಾರೆ, ಏನು ಆ ರಾಜರು ಯಮದೂತರು ಈ ತರ ಮಾತಾಡ್ತಾ ಇದ್ದೀರಾ, ಈತ ಎಲ್ಲ ಕೆಟ್ಟ ಕೆಲಸ ಮಾಡಿದ್ದಾನೆ, ಇವನಿಗೆ ಇದೇ ಶಿಕ್ಷೆ ಅಲ್ಲವ ಅಂದಾಗ, ಅಲ್ಲ, ಆತ ಏನೇ ಕೆಟ್ಟ ಕೆಲಸ ಮಾಡಿರ್ಲಿ, ಆತ ಬದುಕಿದ್ದಾಗ ಋಷಿಮುನಿಗಳ ಆಶ್ರಮದಲ್ಲಿ ಪ್ರತಿದಿನ tulasi ಗಿಡಕ್ಕೆ ನೀರು ಹಾಕ್ತಾ ಇದ್ದ, ಹಾಗಾಗಿ ಅವನನ್ನ ಸ್ವರ್ಗಲೋಕಕ್ಕೆ ಕಳಿಸಿ ಅವನಿಗೆ ನಾರಾಯಣರ ಮೋಕ್ಷ ಇದೆ, ಆತನಿಗೆ ಸ್ವರ್ಗಲೋಕ ಅಂತ ನೋಡಿ. ಆತ ಎಷ್ಟೇ ಅನಾಚಾರ ಕೆಟ್ಟ ಕೆಲಸ ಮಾಡಿದ್ರು ಬರೀ tulasi ಗಿಡಕ್ಕೆ ನೀರು ಹಾಕ್ತಾ ಇದ್ದಂತೆ. ಅಯ್ಯೋ ನನಗೆ ಈ ಡ್ಯೂಟಿ ಕೊಟ್ಬಿಟ್ಟಿದಾರಲ್ಲಪ್ಪ ಅನ್ಕೊಂಡು ಆತನನ್ನ ನರಕದಿಂದ ಬಿಡಿಸಿ ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗಿದ್ದು ತುಳಸಿಗೆ ನೀರು ಹಾಕುವಂತ ಕೆಲಸ. ಇನ್ನ ತುಳಸಿಗೆ ಪ್ರಾರ್ಥನೆ ಮಾಡಿಕೊಂಡು om namo bhagavate vasudevaya ಅಂತ ಹೇಳಿ ನಾವು ಪ್ರತಿದಿನ ಆತನನ್ನ ಸ್ಮರಿಸಿ, ನಾರಾಯಣನನ್ನ ಸ್ಮರಿಸಿ ತುಳಸಿಯ ದರ್ಶನ ತಗೊಂಡ್ಬಿಟ್ರೆ ನಮಗೆ ತದನಂತರವೂ ಸ್ವರ್ಗ ಪ್ರಾಪ್ತಿ. ಈಗ ಇದ್ದಾಗ್ಲೂ ಕೂಡ ನಾರಾಯಣ ಮತ್ತು tulasi ಮಾತೆ, ಕೃಷ್ಣ ಮತ್ತು tulasi ಮಾತೆಯರ ಆಶೀರ್ವಾದದಿಂದ ಎಲ್ಲಾ ಕಷ್ಟಗಳು ಹಿಂದೆ ಸರಿಯುತ್ತೆ. ಗಣೇಶನ ಸ್ಮರಣೆ ಮಾಡ್ತೀರಾ, ಸಾಕ್ಷಾತ್ ಕಣ್ಣಿಗೆ ಕಾಣುವಂತಹ ದೇವರು ಸೂರ್ಯ ಭಗವಂತ, ಆತನನ್ನ ಪ್ರಾರ್ಥನೆ ಮಾಡ್ತೀರಾ, ಆ ದಿನ ಯಾವ ಕೆಲಸದಲ್ಲೂ ಸೋಲಿರೋದಿಲ್ಲ, ಎಲ್ಲಾ ಸಕ್ಸಸ್ ಇರುತ್ತೆ. ಬಟ್ ಇದನ್ನು ಒಂದು ದಿವಸ ನಿಲ್ಲಿಸಬಾರ್ದು, ನಿರಂತರ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಲೈಫ್ ಲಾಂಗ್. ಬೆಳಗ್ಗೆ ಎದ್ದು ಸ್ತ್ರೀಯರಾದ್ರೆ ಮುಟ್ಟಿನ ದಿನಗಳಲ್ಲಿ ಮೂರ್ನಾಲ್ಕು ದಿವಸ ಸ್ಕಿಪ್ ಮಾಡಿ ತದನಂತರ ಮುಂದುವರಿಸಿ. ಮಕ್ಕಳು ಅಬಾಲ ವೃದ್ಧರ ವೃದ್ಧರಾಗಿ ಎಲ್ಲರೂ ಮಾಡ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವರು. ಎದ್ರಿ, ಮುಖ ತೊಳ್ಕೊಂಡ್ರಿ, ಬಹಿರ್ದಸೆ, ಟಾಯ್ಲೆಟು, ನಂತರ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಚ್ಛವಾಗಿ ಕೈಕಾಲು ಮುಖ ತೊಳ್ಕೊಂಡು, ಇನ್ನೂ ಸ್ನಾನ ಮಾಡಿ ಮಾಡಿರಲ್ಲ, ಸ್ನಾನ ಮಾಡೋದಕ್ಕಿಂತ ಮುಂಚೆನೆ tulasi ಗಿಡದ ಹತ್ರ ಬಂದು tulasi ದರ್ಶನ ಮಾಡ್ಕೊಳ್ಳಿ. ಎದ್ದ ತಕ್ಷಣ ಫಸ್ಟ್ ತುಳಸಿಯನ್ನ ನೋಡಿ tulasi ದರ್ಶನ ಮಾಡ್ಕೊಳ್ಳಿ. ಹನ್ನೊಂದು ಸಲ om namo bhagavate vasudevaya ಹೇಳಿ, ಒಂದ್ ಐದು ಸಲ om gan ganapataye namaha, ಆಕಾಶ ನೋಡ್ಬಿಟ್ಟು ಹನ್ನೊಂದು ಸಲ om adityaya namaha. ಇವತ್ತಿನ ಕೆಲಸ ಎಲ್ಲ ಸಕ್ಸಸ್ ಆಗ್ಲಿ, ಮುಗೀತು. ಸಿಂಪಲ್. ನೋಡಿ, ಮೂರು ತಿಂಗಳು ನಿರಂತರವಾಗಿ ಮಾಡಿ ನೋಡಿ, ಒಂದು ರೂಪಾಯಿ ಖರ್ಚಿಲ್ಲದ ಉಪಾಯ ಕೊಟ್ಟಿದ್ದೀನಿ, ರಿಸಲ್ಟ್ ಮಾತ್ರ ಬೊಂಬಾಟ ಕೊಡುತ್ತೆ ಇದು. ನಾವು ತಲೆ ಮೇಲೆ ಆಕಾಶ ಬಿದ್ದಿದೆ ಅಂತ ಕೈ ಹೊತ್ಕೊಂಡು ಕೊಡೋದು ಬೇಡ, ಕಷ್ಟ ಬಂದಿದೆ ಅಂತ ಕುಗ್ಗಿ ಕೊಡೋದು ಬೇಡ. ಸಿಂಪಲ್ ರೆಮಿಡಿ ಕೊಟ್ಟಿದ್ದೀನಿ, ನೀವು ಮಾಡಿಸಿ, ನಿಮ್ಮ ಮನೆಯವರ ಹತ್ರನೂ ಮಾಡಿಸಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಯವರ ಹತ್ರ ಮಾಡಿಸಿ. ಆಹಾ, ಗುರುಗಳು ಹೇಳಿದ ರಿಸಲ್ಟ್ ಮಾತ್ರ ಬೊಂಬಾಟಾಗಿದೆ. ನನ್ನ ಜೀವನದಲ್ಲಿ ಬರೀ ಕಣ್ಣೀರೇ ಇತ್ತು, ಕಷ್ಟದಲ್ಲಿ ಕೈ ತೊಳಿತಾ ಇದ್ದೆ, ಈಗ ಏನೂ ಇಲ್ಲ, ಸುಖವಾಗಿದ್ದೀನಿ, ಮುಖದ ಮೇಲೆ ಮಂದಹಾಸ.
ಸಾಲ ಇತ್ತು, ಸಾಲ ತೀರ್ತಾ ಬರ್ತಾ ಇದೆ. ಮಕ್ಕಳಿಗೆ ಮದುವೆ ಸೆಟ್ ಆಗಿರ್ಲಿಲ್ಲ, ಮದುವೆ ಸೆಟ್ ಆಗ್ತಾ ಇದೆ. ಸಂತಾನ ಪ್ರಾಪ್ತ ಪ್ರಾಪ್ತಿಯಾಗಿರ್ಲಿಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇದೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇದೆ. ಒಂದ ಎರಡ ಎಲ್ಲ ಕೆಲಸಗಳಾಗುತ್ತೆ. ಮಾಡಿ ನೋಡಿ, ನಾಳೆಯಿಂದಾನೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ನಾನು ನನ್ನ ವಿಶ್ವಾಸದಲ್ಲಿ ನೀವು ಮಾತ್ರ ಇದನ್ನು ಒಂದು ವಾರ ಮಾಡಿದ ತಕ್ಷಣನೇ ಗುರುಗಳೇ ಬೆಳಗ್ಗೆ ಎದ್ದು tulasi ದರ್ಶನ ಮಾಡೋದ್ರಿಂದ ಏನೆಲ್ಲ ಆಗ್ತಾ ಇದೆ ಅಂತ ನೀವು ಪಟ ಪಟ ಕಮೆಂಟ್ ಮಾಡ್ತೀರಾ. ಅಷ್ಟು ರೆಮಿಡಿ ಸಕ್ಸಸ್ ಕೊಡುತ್ತೆ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿಯನ್ನ ನಮ್ಮ ತಂಡ ಆರಂಭ ಮಾಡಿದೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಇವತ್ತು ಮಧ್ಯಾಹ್ನ ಕೂಡ ಅವರು ರಾಯಲ್ ಬೆಂಡೆಕಾಯಿ ಫ್ರೈ ಎನ್ನುವ ವಿಶೇಷ ರೆಸಿಪಿ ಹಾಕಿದ್ದಾರೆ. ಅವರ ಉದ್ದೇಶ ಇಷ್ಟೇ, ಸಾಂಪ್ರದಾಯಿಕವಾಗಿ ರುಚಿಕರ, ಶುಚಿಕರ, ಹಿತಕರ ಅಡಿಗೆ ಮಾಡ್ತಾರೆ. ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಆ ವಾಹಿನಿಯನ್ನು ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಹಳೆ ಅಡಿಗೆಗಳನ್ನ ಶಾಸ್ತ್ರಬದ್ಧವಾಗಿ ಮಾಡಿ ತೋರಿಸ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ನೀವು ಆ ಚಾನಲ್ ಅನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಸಿಗ್ತೀನಿ. ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು? ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ಸಾಯಂಕಾಲ ಏಳು ಮೂವತ್ತಕ್ಕೆ ಬಂದು ಹೇಳ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದ, ಭಗವಂತ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.